ಕರ್ನಾಟಕ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶನಲ್ಲಿದ್ದೀವಿ ನಾವು ಮೂರು ಫಾರ್ಮ್ಯಾಟ್ನಲ್ಲಿದ್ದೀವಿ ಮಲ್ಟಿಬ್ರ್ಯಾಂಡ್ ಸ್ಟೋರ್ಸು ಇದೇ ರೀತಿಯಲ್ಲಿ ಇವತ್ತು ಏನು ಉದ್ಘಾಟನೆ ಮಾಡಿದ್ದೀವಿ ಮಲ್ಟಿ ಬ್ರ್ಯಾಂಡ್ ಸ್ಟೋರ್ಸು ಮತ್ತು ಮೊಬೈಲ್ ಸ್ಟೋರ್ಸು ಮತ್ತು ಫರ್ನಿಚರ್ ಸ್ಟೋರ್ಸ್ ಮೂರು ಸೇರಿ ಇನ್ನೂರು ಇಪ್ಪತ್ತಕ್ಕಿಂತ ಜಾಸ್ತಿ ಶೋರೂಮ್ಗಳು ಇದೆ ಇವತ್ತು ನಾವು ಮೈಸೂರಲ್ಲಿ ಕುವೆಂಪು ನಗರದಲ್ಲಿ ಎರಡನೇ ಮಲ್ಟಿಬ್ರ್ಯಾಂಡೆಡ್ ಶೋರೂಮ್ ಉದ್ಘಾಟನೆ ಆಯಿತು ಈ ಉದ್ನ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ರಿಯಲ್ ಸ್ಟಾರ್ ಕರ್ನಾಟಕದ ಹೆಮ್ಮೆ ಉಪೇಂದ್ರ ಅವರು ಬಂದು ಇದನ್ನು ಉದ್ಘಾಟನೆ ಮಾಡಿದರು ಅವರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಚ್ಛ ಇಚ್ಛೆ ಪಡ್ತಾಯಿದ್ದೀನಿ ಈಗ ಹಬ್ಬದ ಒಂದು ಆಫರ್ಗಳು ನಡೀತಾ ಇದೆ ನಾವು ಗೃಹೋಪಯೋಗಿ ವಸ್ತುಗಳ ಮಾರಾಟದಲ್ಲಿ ಇಪ್ಪತ್ತೈದು ವರ್ಷದಿಂದ ಇದ್ದೀವಿ ಹಬ್ಬದ ಪ್ರಯುಕ್ತ ನಮ್ಮ ಆಫರ್ ಏನಿದೆ ಅಂತ ಹೇಳಿದರೆ ಪ್ರತಿ ಎರಡು ಸಾವಿರ ರೂಪಾಯಿ ಖರೀದಿಗೆ ಒಂದು ಕೂಪನ್ ಕೊಡ್ತಾ ಇದ್ದೀವಿ ಆ ಕೂಪನ್ನಲ್ಲಿ ಇಪ್ಪತ್ತೈದು ಕಾರುಗಳು ನೀವು ಗೆಲ್ಬೋದು ಅದರ ಜೊತೆಗೆ ಹದಿನೇಳು ಕೋಟಿ ಅಷ್ಟು ಪಾಯಿಂಟ್ಸ್ ನಿಮಗೆ ಗೆಲ್ಬೋದು ನಾವು ಈ ಕೂಪನ್ ಆಫರು ನಾವು ಯಾವಾಗ ಪ್ರಾರಂಭ ಮಾಡಿದ್ವಿ ಪ್ರತಿ ವರ್ಷ ನಾಲ್ಕು ಡ್ರಾಗಳಿರುತ್ತೆ ನಾವು ಪ್ರಾಮಾಣಿಕ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾಯಿದ್ದೀವಿ ಎಲ್ಲ ಬಹುಮಾನಗಳು ನಮ್ಮ ಅಚ್ಚುಮೆಚ್ಚಿನ ಕಸ್ಟಮರ್ಗಳಿಗೆ ಕೊಡೋಕ್ಕೆ ನಮಗೆ ತುಂಬ ತುಂಬ ಪ್ರಾಮಾಣಿಕ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಅದೇ ರೀತಿಯಲ್ಲಿ ಈಗ ಕಸ್ಟಮರ್ಗಳಿಗೆ ಏನು ಬೇಕು ಅಂತ ಹೇಳಿದ್ರೆ ಕಡಿಮೆ ದರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ ನಾವು ಒಂದು ಚಾಲೆಂಜ್ ನಮ್ಮ ಚಾಲೆಂಜ್ ಏನಿದೆ ಅಂತ ಹೇಳಿದ್ರೆ ವಿ ಗಿವ್ ದಿ ಲೋಯೆಸ್ಟ್ ಪ್ರೈಸ್ ಅಂತ ಎಲ್ಲನ ನಿಮಗೆ ನಾವು ಕೊಡೋ ಪ್ರೈಸ್ಗಿಂತ ಕಮ್ಮಿ ನಿಮ್ಗೆ ಸಿಕ್ತು ಅಂತ ಹೇಳಿದ್ರೆ ನಾವು ಮೂರು ಪಟ್ಟು ಡಿಫ್ರೆನ್ಸು ಸಹ ಕೊಡ್ತೀವಿ ಅದ್ರ ಜೊತೆಗೆ ನೀವು ಒಂದೊಂದು ಖರೀದಿ ಮಾಡುವಾಗೂ ಸಹ ನೀವು ಪಾಯಿಂಟ್ಸ್ ಗೆಲ್ಬೋದು ಪಡ್ಕೊಬೋದು ಅದ್ರ ಜೊತೆಗೆ ನೀವು ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ಗಳು ಇರುತ್ತೆ ನೀವು ನಾನಾ ಬೇರೆ ಕಡೆ ಎಲ್ಲ ಏನೇನೋ ಪರ್ಚೇಸ್ ಮಾಡಿರ್ತೀರ ಪರ್ಚೇಸ್ ಮಾಡುವಾಗ ನೀವು ನಿಮ್ಮ ಪಾಯಿಂಟ್ಸ್ ಅಕ್ಯುಮುಲೇಟ್ ಆಗುತ್ತೆ ಆ ಪಾಯಿಂಟ್ಸ್ ಅಕ್ಯುಮುಲೇಟ್ ಮಾಡಿರೋದು ಸಹ ಬಂದು ನೀವು ಇಲ್ಲಿ ರೆಡಿಮ್ ಮಾಡ್ಕೊಬೋದು ಕೆಲವು ಕಸ್ಟಮರಿಗೆ ನಿಮ್ಗೆ ಗೊತ್ತಿದೆಯೋ ಇಲ್ಲವೋ ಕೆಲವ್ರ ಹತ್ರ ಸಾವಿರ ರೂಪಾಯಿ ಅಷ್ಟು ಪಾಯಿಂಟ್ಸ್ಗಳು ಇದೆ ಅವ್ರ ಹತ್ರ ಅವ್ರಿಗೂ ಗೊತ್ತಿರಲಿಲ್ಲ ಸುಮಾರು ಟೈಮ್ನಲ್ಲಿ ಅವ್ರ ಕಾರ್ಡ್ ತರುವಾಗ ನಾವು ಚೆಕ್ ಮಾಡಿ ಅವ್ರಿಗೆ ಹೇಳಿರ್ತೀವಿ ಅವ್ರಿಗೆ ಆಶ್ಚರ್ಯ ನಲ್ವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಪಾಯಿಂಟ್ಸ್ ಮೂಲಕ ಅವ್ರ ಹತ್ರ ಇದೆ ಅವ್ರಿಗೆ ಗೊತ್ತಿಲ್ಲ ಅಷ್ಟು ರೂಪಾಯಿ ಇದೆ ಅಂತ ಹೇಳ್ಬಿಟ್ಟು ಸೊ ಅದನ್ನೆಲ್ಲ ನೀವು ತಾ ಇಲ್ಲಿ ಎನ್ ಕ್ಯಾಶ್ ಮಾಡ್ಕೊಬೋದು ಅದ್ರ ಜೊತೆಗೆ ಪ್ರತಿ ಪದಾರ್ಥ ಖರೀದಿ ಮಾಡುವಾಗ ಒಂದು ಗಿಫ್ಟ್ಗಳು ಸಹ ನಿಮ್ಗೆ ಸಿಗುತ್ತೆ ಸೊ ಇನ್ನೊಂದು ಒಂದು ಒಳ್ಳೆ ಕಾರ್ಯ ನಮ್ಮ ದೇಶದಲ್ಲಿ ಈಗಾಗಿತ್ತು ನಿಮಗೆಲ್ಲ ಗೊತ್ತಿದೆ ನಮ್ಮ ಪ್ರಧಾನಿಯವರು ಆಗಸ್ಟ್ ಹದಿನೈದರಂದು ಒಂದು ಘೋಷಣೆ ಮಾಡಿದರು ಜಿ ಎಸ್ ಟಿ ಸುಮಾರು ಪದಾರ್ಥದಲ್ಲಿ ಕಮ್ಮಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಮಗೂ ಅದರಿಂದ ಒಳ್ಳೆ ಬೆನಿಫಿಟ್ ಸಿಕ್ತು ಹೆಂಗೆ ಅಂತ ಹೇಳ್ತು ಅಂತೇಳಿದ್ರೆ ಸುಮಾರು ಪ್ರಾಡಕ್ಟ್ ಬಂದು ಹನ್ನೆರಡು ಪರ್ಸೆಂಟು ಮತ್ತು ಹದಿನೆಂಟು ಪರ್ಸೆಂಟು ಸ್ಮಾಲ್ ಅಫ್ಲೈನ್ಸಸ್ನಲ್ಲಿ ಜಿ ಎಸ್ ಟಿ ಇತ್ತು ಅದು ಬಂದು ಇವಾಗ ಐದು ಪರ್ಸೆಂಟ್ ಆಗಿದೆ ಅದ್ರ ಜೊತೆಗೆ ದೊಡ್ಡ ಪದಾರ್ಥದ ಅಂದರೆ ಪ್ಯಾನೆಲ್ಸ್ ಆಗಲಿ ಅಥವಾ ಏರ್ ಕಂಡೀಷನರ್ಸ್ ಆಗಲಿ ಡಿಶ್ ವಾಷರ್ಗಳಾಗಲಿ ಇದರಲ್ಲೆಲ್ಲ ಬಂದು ಇಪ್ಪತ್ತೆಂಟು ಎ ಸಿಗಳಾಗಲಿ ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು ಇಪ್ಪತ್ತೆಂಟು ಪರ್ಸೆಂಟ್ ಬಂದು ಇವಾಗ ಹದಿನೆಂಟು ಪರ್ಸೆಂಟ್ ಆಗಿದೆ ಸೊ ಇಪ್ಪತ್ತೆರಡನೇ ತಾರೀಕಿಂದ ಯಾವುದು ಇದು ಇಂಪ್ಲಿಮೆಂಟ್ ಆಯಿತು ಆವಾಗಿಂದ ನೋಡ್ತು ಅಂತೇಳಿದ್ರೆ ವ್ಯಾಪಾರ ಚೆನ್ನಾಗಿ ಆಗ್ತಾಯಿದೆ ಜನಗಳು ಬಂದು ಖರೀದಿ ಮಾಡ್ತಾ ಇದ್ದಾರೆ ಸೊ ಅದು ನಾನು ಪ್ರಧಾನಿ ಅವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಇದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ ಸೊ ನಾನು ಇವತ್ತು ಎರಡನೇ ಶೋರೂಮ್ ಇಲ್ಲಿ ಮೈಸೂರಿನಲ್ಲಿ ಉದ್ಘಾಟನೆ ಆಗಿದೆ ನಾನು ಮೈಸೂರು ಜನತೆಗೆ ಎಲ್ಲರಿಗೂ ಏನು ಅಂತ ಹೇಳಿದ್ರೆ ಒಂದು ಒಳ್ಳೆಯ ಶೋರೂಮ್ನ ನಾವು ಇಲ್ಲಿ ಓಪನ್ ಮಾಡಿದ್ದೀವಿ ಒಳ್ಳೆಯ ಎಕ್ಸ್ಪೀರಿಯೆನ್ಸು ಸಹ ಸಿಗುತ್ತೆ ಒಳ್ಳೆ ಕಡಿಮೆ ದರದಲ್ಲೂ ಸಹ ಸಿಗುತ್ತೆ ಒಳ್ಳೆಯ ಸೇವೆಯನ್ನು ಸಹ ನಾವು ಕೊಡ್ತೀವಿ ಅವರಿಗೆ ಸೊ ಎಲ್ಲರೂ ಸಹ ಇಲ್ಲಿ ಬಂದು ನೋಡಿ ತೊಗೊಳೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು ಬಟ್ ನಾವು ತೊಗೊಳ್ಳಿ ಅಂತಲೇ ಹೇಳ್ತಾ ಇರ್ತೀವಿ ಬಂದು ನಮಗೆ ಆಶೀರ್ವಾದ ಕೊಡಬೇಕು ಅಂತ ಹೇಳಿಬಿಟ್ಟು ನಾನು ಎಲ್ಲರಂದ ಕೆಳಕಳೆಯಿಂದ ಕೇಳ್ಕೊತೇನೆ ಇದ್ದೀನಿ ದೀಪಾವಳಿ ಪ್ರಯುಕ್ತ ದೀಪಾವಳಿದ ಹಬ್ಬದ ಇದು ಆಫರು ಪ್ರಾರಂಭ ಆಗಿದೆ ಆಲ್ರೆಡಿ ಪ್ರಾರಂಭ ಆಗಿದೆ ಯಾಕಂದರೆ ನೆಕ್ಸ್ಟ್ ವೀಕೇ ದೀಪಾವಳಿ ಇರೋದು ಸೊ ಬಂದು ನೀವೆಲ್ಲ ತೊಗೊಬೋದು ಮೈಸೂರು ಒಂದು ಪೊಟೆನ್ಷಿಯಲ್ ಮಾರ್ಕೆಟು ನಮ್ಮದು ಆಲ್ರೆಡಿ ಒಂದು ಶೋರೂಮ್ ಇದೆ ನಾವು ಇಂದು ಈಗ ಇನ್ನೊಂದು ಶೋರೂಮ್ ಮಾಡಿದ್ದೀವಿ ಮತ್ತು ಸುಮಾರು ಕಡೆ ನಾವು ಇನ್ನೂ ಎಕ್ಸ್ಪ್ಯಾನ್ಷನ್ನು ಮಾಡ್ತಾಯಿದ್ದೀವಿ